ಎಲ್ಲರಿಗೂ ನಮಸ್ಕಾರ. Welcome back to my new vlog. ಎಲ್ಲರೂ ಹೇಗಿದ್ದೀರಾ?
ಹಲೋ, ನಾನಿದ್ದೆ ನಾನೇ
ನಾನು ಚೆನ್ನಾಗಿದ್ದೇನೆ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ. ಇವತ್ತು ನಂದು ತಿಂಡಿ ಎಲ್ಲ ರೆಡಿ ಆಯಿತು, ಇನ್ನು ತಿಂಡಿ ತಿನ್ನಬೇಕು.
ನಾನೊಂದು ವಿಡಿಯೋ
ಎಂತ ವಿಡಿಯೋ?
ಡ್ಯಾನ್ಸ್.
ತಿಂಡಿ ತಿನ್ನೋದು ಬೇಡವಾ?
ಬೇಡ.
ಯಾಕೆ?
ಕಳಿತೀನಿ.
ಗಾಡಿಗೆ ಎಷ್ಟೊತ್ತಿಗೆ?
ಕಡಿಕೆ ಮಧ್ಯಾಹ್ನ.
ಮಧ್ಯಾಹ್ನ ತಿನ್ನುವುದಾ?
ಹ್ಞೂ.
ಹ್ಞೂ.
Hello hello guys.
ಹ್ಞೂ.
ಹ್ಞೂ.
ಇವತ್ತು ತಿಂಡಿ ನಾನು ಪಲಾವ್ ಮಾಡಿದ್ದೇನೆ. ಹಾಗೆ ಪಲಾವ್ ಜೊತೆ ಮೊಸರು ಕೂಡ ಇದೆ. ಇನ್ನು ತಿಂಡಿ ತಿನ್ನಬೇಕು. ತಿಂಡಿ ತಿಂದ ನಂತರ ಮತ್ತೆ ಉಳಿದ ಕೆಲಸಗಳನ್ನು ಮಾಡೋದು.
ರೆಡಿ ಬೀರೆ ಬಿರಿ ಬೀರ ಬಿರಿ ಬೇಕೆ ಬೇಕೆ
ನೋಡಿ, ನಮ್ಮ ಬೆಕ್ಕು ನಾವೆಲ್ಲಿ ಕೂತ್ಕೊಳ್ತೇವೆ ಅಲ್ಲೇ ಬಂದು ಮಲಗುವುದು ಅದು.
ಬೆಕ್ ಬೆಕ್ ಬೇಕೆ ಲವ ಬೇಕೆ ನಿದ್ರೆ ಮಾಡ್ತಿತ್ರಿಕೆ ಬೇಕು.
ನೋಡಿ ಹೇಗೆ ನಿದ್ದೆ ಮಾಡ್ತಾ ಇದೆ ಅಂತ. ಬೆಕ್ಕಲ್ಲ, ಪಾಪ ಜೋರು ನಿದ್ದೆ ಬಂದಿದೆ ಅದಕ್ಕೆ ಅಲ್ಲ?
ಹೌದು ಹೌದು ಹೌದು.
ನೀನೆಂತ ಮಾಡೋದು ಅದಕ್ಕೆ ತೊಂದರೆ ಕೊಡೋದು ಯಾಕೆ? ಹಾಂ,
ನಾನು ಅದಕ್ಕೆ ಉಗುರು ಕಟ್ ಮಾಡೋದು.
ಉಗುರು ಕಟ್ ಮಾಡೋದಾ? ಉಗುರೆಲ್ಲ ಕಟ್ ಮಾಡಬಾರ್ದು, ಹಾಗಲ್ಲ, ಪಾಪ ಅಲ್ಲ ಅದು, ನಿದ್ದೆ ಮಾಡಲಿ, ಅದು ಡಿಸ್ಟರ್ಬ್ ಮಾಡಬಾರ್ದು.
ಯಾಕೆ? ಹ್ಞೂ ಹ್ಞೂ ಹ್ಞೂ.
ಹಾಂ, ಆಯಿತಾ?
ಎಂತ ಹೊಡ್ತೈತ ಎಂತ ಹೊಡ್ತೈತ ಎಂತ ಹೊಡ್ತೈತ
ನೋಡಿ ಹೇಗೆ ಮಲಗಿದೆ ನೋಡಿ. ಹ್ಞೂ, ಅದು ನಿದ್ದೆ ಮಾಡೋದು ಈಗ.
ಈಗ ಬಾಲಕ ಹ್ಞೂ
ಹ್ಞೂ, ನಿದ್ದೆ ಮಾಡ್ತಾ ಇದೆ.
ಬಾ.
ಎಂತ ಮಾಡೋದು ನೀನು?
ನಾ ದೋಸೆದಿದ್ದಲ್ಲ ತಗೋತೇನೆ.
ಹ್ಞೂ, ನೋಡಿ ಬ್ಯಾಟ್ರಿ ಎಲ್ಲ ಬಿಚ್ಚಿ ಅದನ್ನು ರಿಪೇರಿ ಮಾಡ್ತಾ ಇದ್ದಾಳೆ. ಎಂತ ಜೋಡಿಸೋದು ನೀನು? ಹಾಂ, ಎಂತ ಆಟ?
ಆಟ ಹಿಂಗೆ ಇಟ್ಕೊಂಡು ಆಮೇಲೆ ಇಲ್ಲಿ ಹಪ್ಪದಿದ್ರು ಹಿಂಗೆ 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 ಆತು.
ಹ್ಞೂ
ಕೋಚ್ ಹಾಕ್ದೆ ಆಗಲ್ ಬಂತು ಇಲ್ಲಿ ಸಿಕ್ಕ ಬಿದ್ದು ಈ ಕಣೆ ಹೊಸದು ಹೊಸ ಬ್ಯಾಟ್ರಿ ಬೇಕೆ. I love you.
ಹ್ಞೂ ಹ್ಞೂ
ಎಲ್ಲಿಗೆಲ್ಲ ಹತ್ತ ಇಲ್ಲಿ ಬಂತು. ಎಲ್ಲಿಗೆ ಹೋಗಿ ಮಲ್ಕಂತದ್ದು, ಎಲ್ಲಿಗೆಲ್ಲ ಮಲ್ಕಂತು ಕಡಿಕೆ ಕಾಡಿಗೆ ಹೊತ್ತು.
ಹ್ಞೂ ಕಾಡಿ ಗೊತ್ತಾ? ಬಾ. ಹ್ಞೂ, ಎಲ್ಲಿ ಹೋಗುದು ನೀನು? ಬಾ ಬಾ.
ಬೆಕ್ಕಿಗೊಂದು ಇದನ್ನು ಕೊಟ್ರಂತ, ಇದನ್ನು ಮೋಳಿ ತಿಂತುತ್ತ ತಿಂತು.
ಎಂತ ಎಂತ ಮೂಳಿ?
ಹಾಂ
ಮೂಳಿ ಎಲ್ಲ ಹಲಸಿನ ಬೀಜ ಅದು, ಅದೆಲ್ಲ ತಿನ್ನೋದಿಲ್ಲ ಅದು.
ತಿಂತುತ್ತ. ಯಾಕೆ?
ಹ್ಞೂ
ಈಗ ಚೊಂಟಿಗ ತಿನ್ನು, ಚೊಂಟ್ ಬೇಡ ಕಣೆ. ಕಣೆ ಹಿಂಗೆ ಹಿಂಗೆ ಮಾಡೋತ್ತಿಗೆ ನಕ್ಕು.
ಹ್ಮ್
ಈಗ ಕೈ ಮೇಲೆ
ಹ್ಮ್
ಕೈ ಮೇಲೆ ಬಿತ್ತು.
ಹ್ಮ್
ಟಂಟನ ಒಂದು ಬಾಳ ಮೇಲೆ ಇಟ್ಟೆ ಕಣ
ಹ್ಮ್
ತೊಳಿಕ.
ನೋಡಿ, ಇದು ನಮ್ಮ ಪಕ್ಕದ ಮನೆಯವರು ಮಾಡಿರುವ ಬಸಳೆ. ತುಂಬ ಬಸಳೆ ಮಾಡ್ತಾರೆ ಅವರು. ಹಾಗೆ ಅದನ್ನು ಸಂತೆಗೆ ತಗೊಂಡು ಹೋಗ್ತಾರೆ, ವಾರಕ್ಕೆ ಒಮ್ಮೆ ಸಂತೆಗೆ ತಗೊಂಡು ಹೋಗ್ತಾರೆ. ನೋಡಿ ಹೇಗಾಗಿದೆ, ನೋಡಲಿಕ್ಕೆ ತುಂಬ ಚಂದ ಕಾಣ್ತದೆ. ತುಂಬ ಬಸಳೆ ಮಾಡ್ತಾರೆ ಅವರು. ನೋಡಿ ಹೇಗಿದೆ ಅಂತ. ಇವತ್ತು ಅವರು ಕೊಯ್ತಾ ಇದ್ದಾರೆ, ಹಾಗೆ ನಾನು ಅದರ ವಿಡಿಯೋ ಮಾಡೋಣ ಅಂತ ಬಂದೆ. ಇದನ್ನು ಬೆಳಿಲಿಕ್ಕೆ ಅಷ್ಟೊಂದು ಸುಲಭ ಅಲ್ಲ. ವಾರ ವಾರ ಇದಕ್ಕೆ ಗೊಬ್ಬರ ಎಲ್ಲ ಕೊಡ್ತಾ ಇರಬೇಕು. ಹಟ್ಟಿ ಗೊಬ್ಬರ ಕೊಡ್ತಾರೆ, ಮತ್ತು ಕೋಳಿ ಗೊಬ್ಬರ ಅದನ್ನೆಲ್ಲ ಕೊಡ್ತಾರೆ. ಕೊಟ್ಟರೆ ಮಾತ್ರ ಅದು ಚೆನ್ನಾಗಿ ಬೆಳೀತದೆ. ಪ್ರತಿ ವಾರ ಕೊಡಬೇಕು. ಹಾಗೆ ನೀರು, ಹಾಗೆ ನೀರು ಸಹ ತುಂಬ ನೀರು ಬೇಕಾಗ್ತದೆ ಬಸಳೆಗೆ. ಪ್ರತಿದಿನ ನೀರು ಬಿಡಬೇಕು. ಬೇಸಿಗೆಯಲ್ಲಿ ಪ್ರತಿದಿನ ಬಿಡಬೇಕು ನೀರು. ಒಂದು ದಿನ ಸಹ ಬಿಟ್ಟರೆ ಅದು ಎಲ್ಲ ಬಾಡಿ ಬಾಡಿ ಹೋದಾಗೆ ಕಾಣ್ತದೆ. ಬೇಸಿಗೆಯಲ್ಲಿ ಬೆಳೆದಷ್ಟು ಚೆನ್ನಾಗಿ ಮಳೆಗಾಲದಲ್ಲಿ ಬೆಳೆಯುವುದಿಲ್ಲ. ಜಾಸ್ತಿ ಮಳೆ ಬಂದರೆ ಬುಡ ಎಲ್ಲ ಕೊಳೆತು ಹೋಗ್ತದೆ, ಹಾಗೆ ಎಲೆ ಕೂಡ ಕೊಳೆತು ಹೋಗ್ತದೆ. ಬೇಸಿಗೆಯಲ್ಲಿ ಅದೊಂದು ಸಮಸ್ಯೆ ಇರುವುದಿಲ್ಲ. ಚ ಚೆನ್ನಾಗಿ ನೀರು ಕೊಟ್ಟರೆ ಒಳ್ಳೆ ಬಸಳೆ ಆಗ್ತದೆ. ಇದನ್ನು ಬೇಸಿಗೆ ಸಮಯದಲ್ಲಿ ಜಾಸ್ತಿ ಬಿಸಿಲಿದ್ದಾಗ ಕೊಯ್ಲಿಕ್ಕಾಗುವುದಿಲ್ಲ. ಬೆಳಿಗ್ಗೆ ಬೇಗ ಕೊಯ್ಬೇಕು, ಇಲ್ಲ ಸಂಜೆ ಬಿಸಿಲು ಕಡಿಮೆ ಆದ ನಂತರ ಕೊಯ್ಬೇಕು. ಇಲ್ಲಾಂದರೆ ಎಲ್ಲ ಬಸಳೆ ಬಾಡಿ ಹೋಗ್ತದೆ. ಅವರು ಮಾರನೇ ದಿನ ಸಂತೆಗೆ ಅಥವಾ ಅಂಗಡಿಗೆ ಮಾರಲಿಕ್ಕೆ ತಗೊಂಡು ಹೋಗಲಿಕ್ಕೆ ಆಗುವುದಿಲ್ಲ. ಹಾಗೆ ಅವರು ಕೊಯ್ದ ಬಸಳೆಯನ್ನು ಚಂದ ಮಾಡಿ ಕಟ್ಟಿಕೊಂಡು ತಗೊಂಡು ಹೋಗ್ತಾರೆ. ಎಷ್ಟು ನೀಟಾಗಿ ಕಟ್ತಾರೆ ಅಂತ ಹೇಳಿದರೆ ಅಷ್ಟು ಚೆನ್ನಾಗಿ ಕಟ್ತಾರೆ. ಅವರು ಬಸಳೆಯನ್ನು ಹೇಗೆ ಕಟ್ಟುತ್ತಾರೆ ಅಂತ ನೋಡುವ ಬನ್ನಿ.
ಇದು ನನ್ನ ಇವತ್ತಿನ ಲಾಗ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ನನಗೆ ತಿಳಿಸಿ. ಹಾಗೆ ಹೊಸಬರು ನನ್ನ ಯೂಟ್ಯೂಬ್ ಚಾನಲನ್ನು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಇನ್ನೊಂದು ಹೊಸ ಲಾಗ್ನೊಂದಿಗೆ ನಾಳೆ ಸಿಗ್ತೇನೆ. ಎಲ್ಲರಿಗೂ ಧನ್ಯವಾದಗಳು.